ನಮಸ್ತೆ ಎಲ್ಲರಿಗೂ ದೈವತ್ತ ನಾನು ನಿಪ್ಪಟ್ಟು ಅಂತಾರ ಅನ್ಬೋದು ಆ ಕುರ್ಕ ಕುರ್ಕುರಿ ಅನ್ಬೋದು ರೀ ಇದನ್ನು ಅಕ್ಕಿ ಹಿಟ್ಟು ಮನೆಯಾಗ ಒಂದು ಎರಡು ವಾಟೆ ಅಕ್ಕಿ ಹಿಟ್ಟಿತ್ತಪ್ಪ ಅಂದ್ರೆ ಪಟಾಪಟ ಅಂಥೇಳಿ ಒಂದು ಹತ್ತು ನಿಮಿಷದಾಗ ನಾವು ಕುರುಕುರಿ ಟೈಪ ಮಕ್ಕಳಿಗೆ ಮಾಡಿ ರೀ ನಿಪ್ಪಟ್ಟು ಅಂತನೂ ಅಂಥರ ಯಾವ ಹೆಸ್ರಿಂದ ಕರೆದ್ರೂ ನಡಿತಿದ್ರೆ ಫಸ್ಟಿಗೆ ನಾನು ಅಕ್ಕಿ ಒಂದು ಅರ್ಧ ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡ್ರೆ ಆಮೇಲೆ ಚಿಲ್ಲಿ ಪಿಕ್ಸ್ ಹಾಕಿದರೆ ಆಮೇಲೆ ಮಟಿ ಜೀರಿಗೆ ಮಟೆ ಜೀರಿಗೆ ಹಾಕಿದಂದ ಸ್ವಲ್ಪ ಅಜ್ವಾಣ ಹಾಕಿದ ಹಾಕಿದಾದ್ಮೇಲೆ ಸ್ವಲ್ಪ ನಾನು ಬಿಳಿ ಎಳ್ಳು ಹಾಕಿದ್ದೇನೆ ಬಿಳಿ ಎಳ್ಳು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಆದಮೇಲೆ ನಾನು ಒಂದು ಕಪ್ಪದಷ್ಟು ಕಡ್ಲೆ ಬಿ ಅಲ್ರಿ ಪುಟಾಣಿ ತೊಗೊಂಡಿದ್ದೆ ರೀ ಪುಟಾಣಿ ಮಿಕ್ಸಿಗೆ ಹಾಕಿ ನುಣ್ಣಗೆ ಮಿಕ್ಸಿಗೆ ರೀ ನುಣ್ಣ ಮಿಕ್ಸ್ ಮಿಕ್ಸಿಗೆ ಹಾಕಿ ಅದು ಸಣ್ಣ ಅದಿಂದ ಅದನ್ನು ಹತ್ರಾಗ ಹಾಕಿದ್ದರೆ ಆಮೇಲೆ ಒಂದು ಬಟ್ಲಷ್ಟು ಶೇಂಗಾಕಾಳು ತೊಗೊಂಡಿದ್ದೆ ರೀ ಶೇಂಗಾ ಕಾಳನ್ನು ಸಣ್ಣಗೆ ನಾನು ಮಿಕ್ಸಿಗೆ ಹಾಕಿ ಹಾಕಿದ್ದೀನಿ ನೋಡ್ರಿ ಈಗ ಹಾಕಿ ಇದು ಅಳತೆ ಮೇಲೆ ಅಂತ ಏನು ಮಾಡಾತಿಲ್ರಿ ನಾನು ಹಿಂಗೆ ಬಟ್ಟೆ ಅದು ಮನ್ಸು ರೀ ಆದ್ರೆ ಅರ್ಧ ಕೆ ಜಿ ಅಷ್ಟು ಐತ್ರಿ ಅದು ಅರ್ಧ ಕೆ ಜಿ ಹಿಟ್ಟಿಗೆ ಒಂದು ಬಟ್ಲು ಶೇಂಗಾ ಪುಡಿ ಒಂದು ಬಟ್ಲು ಪುಟಾಣಿ ಪುಡಿ ಸ್ವಲ್ಪ ಈಗ ಖಾರ ಹಾಕಾಕತ್ತೀನಿ ನೋಡ್ರಿ ಖಾರ ಹಾಕಿದಾದ್ಮೇಲೆ ಸ್ವಲ್ಪ ಈಗ ಕೆರೆಬೆವು ರೀ ಕೆರಬೇವ್ ಫ್ರೆಶ್ ಇದ್ದದನ್ನ ಸಣ್ಣಗೆ ಕಟ್ ಮಾಡಿ ಹಾಕಿ ಈಗ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ನಾನು ಪೂರ್ತಿ ಎಲ್ಲ ತವದಲ್ಲಿ ಉಪ್ಪು ಖಾರ ಇದು ಅಜ್ವಾಣ ಬಿಳಿ ಎಳ್ಳು ಹಾಕಿದ್ದೇನಲ್ಲ ಎಳ್ಳು ಸ್ವಲ್ಪ ಜಾಸ್ತಿನ ಹಾಕ್ಬಿಟ್ ತಿನ್ನು ಮುಂದು ಅದತ್ರ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಕೊಡ್ತೈತಿರ ನಮಗೆ ಈಗ ಒಂದು ಅರ್ಧ ಅಷ್ಟು ಹಿಟ್ಟು ರೀ ನಾನು ಸ್ವಲ್ಪ ಸ್ವಲ್ಪ ಅರ್ಧ ಅಂದ್ರೆ ಅರ್ಧ ಇಲ್ಲ ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ಕರೆದ್ರಾಯ್ತು ಹೇಳಿ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಿಸೋದ ನಾವು ಒಮ್ಮೆ ಕಲಸಿ ಅದು ಅಕ್ಕಿ ಐತಲ್ಲ ಸ್ವಲ್ಪ ನಾರಿನ ಗತಿ ಆಗ್ತೈತಿ ಅಂತೇಳಿ ಹಿಟ್ಟು ನಾನು ಒಂದು ಒಂದು ಐದಾರು ಹಾಕಿ ಎಣ್ಣೆಗ ಕರಿಯೋಕೆ ಎಷ್ಟು ಹತ್ತತಿಲ್ಲ ಅಷ್ಟು ನೋಡಿಕೊಂಡು ಸ್ವಲ್ಪ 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 ನಾನು ಹಾತ್ಕೊಳಕತ್ತೀನಿ ನೋಡಿರಿ ಹಿಟ್ಟು ಈಗ ಪರೋಟದ್ದು ಹಾಳಿ ರೀ ಪರೋಟ ಹಾಳಿ ರೀ ಇಲ್ಲಕ್ಕೆ ಎಣ್ಣೆ ಪಾಕಿಟ್ ಇರ್ತವಲ್ಲ ಎಣ್ಣೆ ಪಾಕಿಟ್ ತೊಗೊಬೋದು ಇಲ್ಲಾಂದ್ರೆ ಬಿಳಿಯ ಪ್ಲಾಸ್ಟಿಕ್ ಹಾಳುಗಳು ಸಿಗ್ತವ್ರಲ್ಲ ಅವನು ತೊಗೋಬೋದ್ರಿ ಯಾವ್ದು ಮನೆಯಾಗ ಅನುಕೂಲ ಇತ್ತಲ್ಲ ಅದು ತೊಗೊಂಡು ರೀ ಈಗ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಉಳಿ ಮಾಡಿಕೊಂಡು ಈಗ ಒಂದು ಅದ ಪ್ಲಾಸ್ಟಿಕ್ ಸ್ವಲ್ಪ ಎಣ್ಣೆ ಹಚ್ಚಿ ಎಣ್ಣೆ ಒರೆಸಿ ಆ ಸೈಡೂ ಒರೆಸ್ಬೇಕ್ರಿ ಎಣ್ಣೆ ಈ ಸೈಡು ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ ಎಣ್ಣೆ ಹಚ್ಚಿ ನಿಮ್ಗೆ ಸಣ್ಣ ಬೇಕಂದ್ರೆ ಸಣ್ಣ ಹಿಟ್ಟು ಉಳಿ ತೋರಿ ಇಲ್ಲ ದೊಡ್ಡ ದೊಡ್ಡ ಬೇಕಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ತೋರಿ ನಾನು ಸಣ್ಣನೂ ಅಲ್ಲ ದುಡ್ಡೂ ಅಲ್ಲ ನಡಬದ್ದೇನ ಉಳ್ಳಿ ತೊಗೊಂಡು ನಾನು ಮಾಡ್ತೀನಿ ನೋಡ್ರಿ ಈಗ ಎರಡು ಬಜಿ ಹಿಟ್ಟು ಇದು ಎಣ್ಣೆ ಹಚ್ಚಿದಿರಲ್ಲ ಎಣ್ಣೆ ಹಚ್ಚಿದಾದ್ಮೇಲೆ ಈಗೇನು ಉಳ್ಳಿ ಮಾಡ್ಕೊಳಾಕತೀನಲ್ರಿ ಉಳ್ಳಿ ಇಟ್ಟು ಹಾಕತ್ತೀನಿ ನೋಡ್ರಿ ನಾನು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮಾಡಾಕತ್ತೀನಿ ರೀ ನಾನು ಅಷ್ಟು ದೊಡ್ಡವಲ್ಲ ಸಣ್ಣವೂ ಅಲ್ಲ ಈಗ ಒಂದು ಇದ್ರೊಳಗೆ ಆರಾರು ಬರ್ತಾವಪ್ಪ ಅಂತ ಆರಾರು ಹಾಕಾಕತ್ತೀನಿ ಆರಾರ ಹಾಕೋಕಿತ್ತ ಬೇಕಾರ ನಾಲ್ಕು ಹಾಕಿದ್ರು ರೀ ಈಗ ಒಂದು ಅದ ಸೈಜ ಸ್ವಲ್ಪ ಬಟ್ಲ ತೊಗೊಂಡಿ ನೋಡ್ರಿ ನಾನು ಬಟ್ಲಾರ ಯಾವ್ದಾರ ಒಂದು ಪ್ಲೇಟರ ಹಿಂಗೆ ತೊಗೊಂಡು ಆ ಹಿಟ್ಟು ಮೇಲೆ ಹಳೆ ಹಾಕಿ ಅದ ಹಿಟ್ಟಿನ ಮೇಲೆ ನಾವು ಹಿಂಗೆ ಬಟ್ಲ ತೊಗೊಂಡು ಹತ್ತಿಕಿದಪ್ಪ ಅಂದ್ರೆ ನಮಗೆ ಯಾವ ಸೇಪು ಬೇಕಲ್ಲ ಆ ಸೇಪು ನಿಪ್ಪಟ್ಟು ರೆಡಿ ಆಗಿಬಿಡ್ತಾವೆ ನೋಡ್ರಿ ಮಕ್ಳಿಗಂತು ಹಿಂಗೆ ಮಾಡಿಕೊಟ್ಟು ಅಂದ್ರೆ ಈಗ ಮಳಿನೂ ಹತ್ತಿದ್ರಲ್ಲ ಚಳಿನೂ ಐತಿ ಮುಂಜಾನೆ ಸಂಜೆಕ್ಕೆ ತಿನ್ಕೋಂಥ ಮಕ್ಕಳು ಅಡ್ಡಾಡತಾರೆ ಮಕ್ಳು ಅಷ್ಟೇ ಯಾಕ್ರಿ ದೊಡ್ಡವರು ತಿಂತಾರೆ ಅಷ್ಟು ರುಚಿನಾಗಿರ್ತಾವ್ರ ಇವ ಒಂದು ಡಬ್ಬ್ಯಾಗ ಗಾಳಿ ಹೋಗ್ದಂಗೆ ನಾವು ಡಬ್ಬ್ಯಾಗ ಮಾಡಿಟ್ಟುಪ್ಪ ಅಂದ್ರೆ ಯಾವಾಗ ಬೇಕಾದಾಗ ತೊಗೊಂಡು ರೀ ಈಗ ಎಣ್ಣೆನೂ ಕಾಸಾಕಿ ನಾನು ಎಣ್ಣೆ ಕಾದ ಆದ್ಮೇಲೆ ಈಗ ಒಂದೊಂದು ಹಾಕಾಕತ್ತೀನಿ ನೋಡ್ರಿ ನಾನು ಈಗ ಅಷ್ಟೊಂದು ನಾ ನಾಲ್ಕು ನಾಲ್ಕು ಹಾಕಿ ನಾವು ರೀ ಎಣ್ಣೆ ಪೂರ್ತಿ ಕಾದ್ರಿ ರೀ ಎಣ್ಣೆ ಪೂರ್ತಿ ಕಾದ ಟೈಮ್ದಾಗ ನಾವು ಹಾಕಿದ್ದೀವ ಅಂದ್ರೆ ಎರಡು ಮಗ್ಳು ರೀ ಸ್ವಲ್ಪ ಕುರ್ಕುರು ಆಗುವವರಿಗೂ ಕರ್ಕೋಬೇಕ್ರಿ ಒಂದೊಂದು ಉಬ್ಬು ತವ ಒಂದೊಂದು ಉಬ್ಬ ಹಂಗಿಲ್ಲ ರೀ ಅಕ್ಕಿ ಹಿಟ್ಟಿರ್ತದಲ್ಲ ಒಂದೊಂದು ಉಬ್ಬು ತವ ಈ ಹಿಂಗೆ ನೋಡ್ರಿ ಅಷ್ಟು ಉಬ್ಬಿದಾವ ಈಗ ಈಗ ಅಕ್ಕಿ ಹಿಟ್ಟು ಹಾಕಿದಕ್ಕಾಗಿ ಕುರ್ಕುರಿ ಆಗಿ ಬಿಡ್ತಾವ್ರ ಇವ ಈಗ ನೋಡ್ರಿ ಎರಡು ಬದಿ ನಾನು ಕುರುಕುರು ಹಂಗೆ ಕರ್ಕೊಳಕತ್ತೀನಿ ನೋಡ್ರಿ ನಾನು ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ಕರ್ಕೊಬೇಕ್ರಿ ಈಗ ಮತ್ತೊಂದು ಮಾಡಿದ್ದಿರಲ ಮತ್ತು ಹಾಕಿ ಎಲ್ಲಾನು ಹಿಂಗೆ ಮಾಡಿ ಮಾಡಿ ನಾವು ರೀ ಅರ್ಧ ಕೆ ಜಿ ಹಿಟ್ಟಿಗೆ ರೀ ಸನಿ ಸನಿ ಒಂದು ಕೆ ಜಿ ಹಿಟ್ಟಿನ ಸನಿನ ಬಂದಿತ್ತು ರೀ ಒಂದು ತಾಸು ತೊಗೊಂತಾರೆ ನನಗಿದೆ ಮಾಡಾಕ ಒಂದರ್ಧ ತಾಸು ಟೈಮ್ನೊಳಗೆ ನಾವು ಮಾಡಿಟ್ಟಿವಾ ಅಂದ್ರೆ ಒಂದು ತಿಂಗ್ಳು ಹಂಗೆ ತಿಂಗ್ಳು ರೀ ಚಹಾ ಕುಡಿ ಮುಂದಾತು ಏನರ ನಾಷ್ಟ ಮಾಡೋ ಮುಂದಾತು ಬಿಸಿ ಬಾ ನಾವು ಮಾಡಿ ಡಬ್ಬಿಯಾಗ ಹಾಕಿಟ್ಟಿವಾ ಅಂದ್ರೆ ಕ್ರಿಸ್ಪಿಯಾಗೆ ಇರ್ತಾವೆ ಗಾಳಿ ಉಗುಲ್ದು ಒಳಗೆ ನಾವು ಅಂದ್ರೆ ಮಕ್ಕಳು ಭಾರಿ ರೀ ಇವನ್ನ ದೊಡ್ಡವರು ಇಷ್ಟಪಡ್ತಾರೆ ಈಗೆಲ್ಲ ನಾವು ನೋಡ್ರಿ ಮಾಡಿದನ ಒಂದು ಬುಟ್ಟಿ ತುಂಬೈತಿ ಒಂದು ತಾಸು ಟೈಮ್ ತೊಗೊತ ನೋಡ್ರಿ ಒಬ್ರನ್ನ ರೀ ಇಲ್ಲ ಜೀರಿಗೆ ಅಜ್ವಾನ ಬಿಳಿ ಎಳ್ಳು ಇವೆಲ್ಲ ಹಾಕಿದಿರಲ್ಲ ಎಷ್ಟು ಚೆಂದ ಕಣಾಕತ್ತವ ನೋಡ್ರಿ ತಿನ್ನು ಮುಂದೆ ಅಗದಿ ಭಾರಿ ರುಚಿ ಇವ ಈಗ ನೋಡ್ರಿ ಒಂದು ನಾ ಮರ್ಗ ತೋರ್ಸತ್ತಾನ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಆವಾಜ್ ಬರಕತ್ತಾವ ಅಷ್ಟು ಟೇಸ್ಟೂ ಅಷ್ಟು ಜಾಸ್ತಿ ರೀ ಇದು ನಾವು ಒಮ್ಮೆ ಹಿಂಗೆ ಮಾಡಿಟ್ಕೊಂಡೀಪ ಅಂದ್ರೆ ಏನಿಲ್ಲ ಅಂದರೂ ಒಂದು ತಿಂಗ್ಳಿಟ್ರು ಇವ ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ವೀಡಿಯೋಕ್ಕೊಂದು ಲೈಕ್ ಕೊಡಿರಿ ಹೆಂಗೆ ಅಕ್ಕ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ಒಮ್ಮೆ ಟ್ರೈ ಮಾಡಿರಿ ನಮಸ್ಕಾರ ವೀಕ್ಷಕರಿಗೆ